ಗೆಳೆಯರೇ, ನಿಮ್ಗೆ ಯಾವುದಾದ್ರೂ ಒಂದು ಒಳ್ಳೆ ಕಾದಂಬರಿ ಓದಬೇಕು ಅಂತ ಹೇಳಿದ್ರೆ ಅಥವಾ ನಿಮ್ಗೆ ಏನಾದರೂ ಅನಿಸ್ತಾ ಇದ್ರೆ, ಸೊ ನಾನು ಒಂದಲ್ಲ ಎರಡು ಕಾದಂಬರಿಯನ್ನು ಸಜೆಸ್ಟ್ ಮಾಡ್ತೀನಿ. ಎರಡೂ ಕಾದಂಬರಿಯನ್ನು ಬರೆದಿರೋರು ಆಲೂರು ದೊಡ್ಡನಿಂಗಪ್ಪ ಅವರು. ಆಲೂರು ದೊಡ್ಡನಿಂಗಪ್ಪ ಅವ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಇವರು ಮೂಲತಃ ಕವಿ, ತುಮಕೂರಿನ ತಿಪಟೂರಿನ ಮೂಲದವರು ಇವರು. ಸೊ ಕವಿಯಾಗಿದ್ಕೊಂಡು ಮೈಸೂರಿನ ರಂಗಾಯಣದಲ್ಲಿ ಈಗ ಪ್ರಸ್ತುತ ಕೆಲಸ ಮಾಡ್ತಾ ಇದ್ದಾರೆ, ರಂಗ ಉದ್ಯಮಿ ಕೂಡ. ಸೊ ಈ ಕಾದಂಬರಿಗಳಲ್ಲಿ ಏನು ವಿಶೇಷಪ್ಪ ಅಂತ ಹೇಳಿದ್ರೆ, ಕವಿಗಳು ಆ ಕಾದಂಬರಿಯ ಶಕ್ತಿ ಇರುವಂಥದ್ದೇ ಒಂದು ವಿಸ್ತೃತ ರೂಪದಲ್ಲಿ ಅದನ್ನು ವಿಸ್ತಾರ ಮಾಡಿಕೊಂಡು ಅದರಲ್ಲಿ ಡೀಟೇಲಿಂಗಲ್ಲಿ ಭಾಳ ಇಂಪಾರ್ಟೆಂಟು. ಮತ್ತು ರೂಪಕಗಳ ಮೂಲಕ ಕಾದಂಬರಿಯನ್ನು ಕಟ್ಕೊಟ್ರೆ ಅದರದ್ದು ಓದುವಂಥ ಮಜಾನೇ ಬೇರೆ. ಸೊ ಅಂಥ ವಿಶೇಷಗಳನ್ನ ಹೊಂದಿರುವಂಥ ಈ ಎರಡೂ ಕಾದಂಬರಿ ಆಲೂರು ದೊಡ್ಡನಿಂಗಪ್ಪರು ಬರೆದಿರುವಂಥದ್ದು, ಒಂದು ಚಂದ್ರನ ಚೂರು, ಇನ್ನೊಂದು ಗಿಣಿ ಬಿಸ್ಕತ್ತು. ಸೊ ಎರಡೂ ಹೆಸರೇ ನಿಮಗೆ ಬಹಳ ವಿಶೇಷವಾಗಿ ಅನಿಸುತ್ತೆ. ಚಂದ್ರನ ಚೂರು ಇದ್ರ ಕವರ್ ಪೇಜ್ ನೋಡಿದ್ರೆ ನನಗೆ ಬಹಳ ಖುಷಿ ಆಯಿತು, ಮತ್ತು ಇದು ಹೆಸರು ಬಹಳ ವಿಶೇಷವಾಗಿದೆ. ಕಾದಂಬರಿ ಕೂಡ ಬಹಳ ವಿಶೇಷವಾಗಿ ಉಳ್ಕೊಂಡಿದೆ. ಯಾಕೆಂದರೆ ನಾನು ಯಾರಿಗೆ ಸಜೆಸ್ಟ್ ಮಾಡಿ ಈ ಕಾದಂಬರಿನ ನಾನು ಓದಿಸಿದ್ರು ಯಾರೂ ಕೂಡ ಇದುವರೆಗೂ ಚೆನ್ನಾಗಿಲ್ಲ ಅಂತ ಹೇಳೇ ಇಲ್ಲ, ಅಷ್ಟು ಚೆನ್ನಾಗಿದೆ ಕಾದಂಬರಿಗಳು. ಸೊ ಇವರ ಭಾಷೆ ಬಹಳ ಚೆನ್ನಾಗಿದೆ. ಸೊ ದಯವಿಟ್ಟು ಓದಿ. I will suggest ನಿಮ್ಗೆ ಎರಡೂ ಪುಸ್ತಕಗಳು ನಮ್ಮ Beetle bookshopನಲ್ಲಿ ಲಭ್ಯ. ಮತ್ತು ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೋಬೇಕಂದ್ರೆ ದಯವಿಟ್ಟು ನಮ್ಮ ಮೊಬೈಲ್ ನಂಬರ್ಗೆ ವಾಟ್ಸಪ್ ಮಾಡಿ, ಅಥವಾ ನಮ್ಮ ವೆಬ್ಸೈಟಲ್ಲಿ ಕೂಡ ಇದೆ, ನೀವು ಹೋಗಿ ಆರ್ಡ್ರ್ ಮಾಡಿದ್ರೆ ನಾವು ನಿಮಗೆ ಕಳಿಸ್ಕೊಡ್ತೀವಿ. ವಿಜಯನಗರದಲ್ಲಿ Beetle bookshopಗೆ ಬಂದರೆ ನೇರವಾಗಿ ಕೊಂಡ್ಕೋಬೋದು. ಧನ್ಯವಾದ.